ಲಕ್ಷ್ಮಿ ಒಲಿದು ದುಡ್ಡು ಸದಾ ನಿಮ್ಮ ಕೈಯಲ್ಲಿರಬೇಕು ಅಂತಂದರೆ, ಎಷ್ಟು ಖರ್ಚು ಮಾಡಿದ್ರು ಕೂಡ ದುಡ್ಡು ನಿಮ್ಮ ಹತ್ರ ಇನ್ನೂ ಉಳಿದಿರಬೇಕು ಅಂತಂದರೆ, ಲಕ್ಷ್ಮೀ ತತ್ವ ಜಾಗೃತಿ ಆಗಬೇಕು ಅಂತಂದರೆ ಈ ಸರಳವಾದಂತಹ ತಂತ್ರವನ್ನು ಮಾಡಿ. ಖಂಡಿತವಾಗ್ಲೂ ಕೂಡ ನಿಮಗೆ ಆ ದುಡ್ಡು ಬಂದ್ಬಿಡುತ್ತೆ. ಮತ್ತು ಲಕ್ಷ್ಮೀ ಒಲಿತಾಳೆ, ಯಾವಾಗಲೂ ಕೂಡ ನಿಮಗೆ ದುಡ್ಡಿರುತ್ತೆ. ಅದೇನು ಅಂತ ನಾನು ತಿಳಿಸ್ಕೊಡ್ತೀನಿ.
ಇನ್ನೂ ಅನೇಕ ರೀತಿಯಂಥ ಅದ್ಭುತವಂತ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಡಿ. ಇನ್ನು ಇದೇ ಡಿಸೆಂಬರ್ ತಿಂಗಳು ಹಣ ವಶೀಕರಣದ ಆನ್ಲೈನ್ ಕ್ಲಾಸ್ ಇದೆ. ಇದರಲ್ಲಿ ಯಾವ ರೀತಿ ದುಡ್ಡು ಬರಬೇಕು, ಯಾವ ರೀತಿ ದುಡ್ಡು ಹೆಚ್ಚಾಗುತ್ತೆ, ಯಾವ ರೀತಿ ನಮಗೆ ಅನುಕೂಲ ಆಗುತ್ತೆ, ಈಗ ಆಲ್ರೆಡಿ ಮೊದಲು ಮಾಡಿದೆ, ಇನ್ನೂ ವಿಭಿನ್ನವಾಗಿ ಇನ್ನೂ ಹೆಚ್ಚು ತಂತ್ರಗಳನ್ನು ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಳೆಯದು ಯಾವುದೇ ಕಾರಣಕ್ಕೂ ಮತ್ತೆ ಅದು ರಿಪೀಟ್ ಆಗೋದಿಲ್ಲ ಅಂತ ಒಂದು ಅದ್ಭುತವಾದಂಥ ತಂತ್ರ ನಿಮಗೆ ಪ್ರಾಕ್ಟಿಕಲ್ ಆಗಿ ನಿಮಗೆ ಮಾಡಿಸುವಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆ ಒಂದು ಆನ್ಲೈನ್ ಕ್ಲಾಸಲ್ಲಿ. ಗೊತ್ತಲ್ಲ, ಮಿಸ್ ಮಾಡದೆ ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ ಆನ್ಲೈನ್ ಕ್ಲಾಸ್ಗೆ. ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಮತ್ತು ನೀವು ಯಾವ ರೀತಿ ಜೀವನ ಪರ್ಯಂತ ನಿಮಗೆ ದುಡ್ಡಿಗೆ ಕೊರತೆನೇ ಆಗೋದಿಲ್ಲ, ಆ ರೀತಿಯ ಒಂದು ತಂತ್ರವನ್ನು ನಾನು ತಿಳಿಸ್ಕೊಡ್ತೀನಿ. ಅದೆಲ್ಲ ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಮತ್ತು ಫೆಬ್ರವರಿ ತಿಂಗಳಲ್ಲಿ ಅದ್ಭುತವಾದಂಥ ಒಂದು ಪರಮಾತ್ಮನ ದರ್ಶನವನ್ನು ನಾನು ನಿಮಗೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಎಲ್ಲಿ ಅಂತಂದರೆ ಪೂರಿ ಜಗನ್ನಾಥ. ಈ ಪೂರಿ ಜಗನ್ನಾಥನ ಒಂದು ದರ್ಶನವನ್ನು ಮಾಡ್ತು ಅಂತಂದರೆ ವಿಶೇಷವಾಗಿ ಎಷ್ಟೊಂದು ಜನಕ್ಕೆ ಸೀಕ್ರೆಟ್ ಗೊತ್ತಿಲ್ಲ. ಅಲ್ಲಿ ಏನು ಅಂತಂದರೆ ಕೃಷ್ಣನ ಹೃದಯ ಇದೆ, ಗೊತ್ತಿಲ್ಲ. ಭಾಳಷ್ಟು ಜನ ಈ ಏನಕ್ಕೆ ಈ ಒಂದು ಪೂರಿ ಜಗನ್ನಾಥನ ದರ್ಶನ ಮಾಡಲೇಬೇಕು ಅಂತಂದರೆ, ಅದು ಗುರುಗಳ ಜೊತೆ ನಮ್ಮ ಜೊತೆ ನೀವು ದರ್ಶನ ಮಾಡ್ತೀವಿ, ವಿಶೇಷವಾದ ತಂತ್ರಗಳನ್ನು ಮಾಡಿಸ್ತೀವಿ, ವಿಶೇಷವಾದಂಥ ಒಂದು ವಿಚಾರಗಳನ್ನು ತಿಳಿಸ್ಕೊಡ್ತೀವಿ. ಜೊತೆಗೆ ಅಕಾಲಿಕವಾದಂಥ ಮೃತ್ಯು, ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ನೀವು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀರ, ಸತ್ತೋಗ್ಬಿಡ್ತಾರೆ. ಅದು ಅವ್ರಿಗೆ ಏಜ್ ಆದಮೇಲೆ ಒಂದು ಪ್ರಾಣ ತ್ಯಾಗ ಮಾಡೋದು ಅಂತ ಇದೆ. ಆ ಚಿಕ್ಕ ಚಿಕ್ಕ ಏಜಲ್ಲೇ ಈ ಥರ ಆಗುತ್ತೆ. ಅದು ಆಗಬಾರದು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ ಪೂರಿ ಜಗನ್ನಾಥನ ಒಂದು ದರ್ಶನ ಮಾಡಿ ಅಲ್ಲಿ ವಿಶೇಷವಾದಂಥ ಸಂಕಲ್ಪವನ್ನು ಮಾಡಬೇಕು. ಆ ಸಂಕಲ್ಪವನ್ನು ನಾನು ಮಾಡಿಸ್ತೀನಿ. ಅಪಮೃತ್ಯು ದೋಷ ಹೊರಟೋಗ್ಬಿಡುತ್ತೆ. ಮತ್ತು ಶ್ರೀ ಕೃಷ್ಣ ಪರಮಾತ್ಮನ ನೀವು ನೋಡ್ತೀರಾ, ಯಾಕಂದರೆ ಶ್ರೀ ಕೃಷ್ಣ ಪರಮಾತ್ಮನ ಹೃದಯ ಅಲ್ಲಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ದೇವಸ್ಥಾನ. ಮತ್ತು ಅಲ್ಲಿ ಸನ್ ಟೆಂಪಲು, ಕೊನಾರ್ಕು, ಇನ್ನೂ ಹಲವಾರು ರೀತಿಯಂಥ ಒಂದು ದೇವಸ್ಥಾನಗಳೆಲ್ಲ 2 nights 3 days ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು. ಆ ಥರ ಒಂದು ಅದ್ಭುತವಾದಂಥದ್ದು ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ ಆಧ್ಯಾತ್ಮ ಪಯಣದಲ್ಲಿ. ಮಿಸ್ ಮಾಡದೆ ನೀವೆಲ್ಲ ಬರ್ತೀರಲ್ಲ, ಖಂಡಿತವಾಗ್ಲೂ ಬನ್ನಿ.
ನೋಡಿ, ನಮ್ಮಲ್ಲಿರುವಂತಹ ಲಕ್ಷ್ಮೀ ತತ್ವ ಜಾಗೃತಿ ಆಗಬೇಕು ಅಂತಂದರೆ, ಸದಾ ನಮ್ಮ ಕೈಯಲ್ಲಿ ದುಡ್ಡು ಇರಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋಂಥದ್ದನ್ನು ನಾನು ತಿಳಿಸ್ಕೊಡ್ತೀನಿ. ನೋಡಿ, ಸದಾ ನಮ್ಮ ಕೈಯಲ್ಲಿ ದುಡ್ಡಿರಬೇಕು ಅಂತಂದರೆ ಏನು ಮಾಡಬೇಕು? ನೋಡಿ, ಒಂದು ಮಾಲೆಯನ್ನು ತೆಗೆದುಕೊಳ್ಳಿ. ಯಾವ ಮಾಲೆ ಅಂತ, ಸ್ಫಟಿಕದ ಮಾಲೆ ಆಗಿರ್ಬೋದು, ರುದ್ರಾಕ್ಷಿ ಮಾಲೆ ಆಗಿರ್ಬೋದು, ಕರಂಗಾಳಿ ಮಾಲೆ ಆಗಿರ್ಬೋದು, ಯಾವುದಾದ್ರೂ ಒಂದು ಮಾಲೆಯನ್ನು ತೆಗೆದುಕೊಳ್ಳಿ. ಆ ಮಾಲೆಯನ್ನು ನೀವು ತೆಗೆದುಕೊಂಡು ನೀವೇನು ಮಾಡಬೇಕು ಅಂತಂದರೆ, ನೀವು ಲಕ್ಷ್ಮೀ ತತ್ವ ಜಾಗೃತಿ ಆಗಬೇಕು ಅಂತಂದರೆ ಪರ್ಮನೆಂಟಾಗಿ ಅದನ್ನು ಹಾಕಿಕೊಳ್ಳಬೇಕು. ಸುಮ್ಮನೆ ಹಾಕೊಂಡಾಗ್ಬಿಡುತ್ತೆ. ನೋಡಿ, ಒಂದೊಂದು ಮಾಲೆಯಲ್ಲೂ ಕೂಡ ಒಂದೊಂದು ಶಕ್ತಿ ಇರುತ್ತೆ. ಒಂದೊಂದು ಮಾಲೆಯಲ್ಲೂ ಕೂಡ ಒಂದೊಂದು ಅದ್ಭುತವಾದಂತಹ ಒಂದು ವಿಚಾರಗಳು ಇರುತ್ತವೆ. ಹೌದಲ್ಲ? ಆ ಒಂದು ಮಾಲೆಯನ್ನು ನೀವು ಧರಿಸಿದ್ದೇ ಆಯಿತು ಅಂತಂದರೆ, ಅದು ಸುಮ್ಮನೆ ಧರಿಸುವಂಥದ್ದಲ್ಲ, ಅದಕ್ಕೆ ಶಕ್ತಿ ತುಂಬಬೇಕು. ಶಕ್ತಿ ತುಂಬಿ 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 ಅದು ನೀವು ಹೆಂಗೆ ನೀವು ATM ಅಲ್ಲಿ ದುಡ್ಡು ಇಟ್ಕೋತಿರೋ, ದುಡ್ದಿದ್ದನ್ನೆಲ್ಲ ಬ್ಯಾಂಕಿಗೆ ಹಾಕಿದಿರೋ, ಅದು ATM ಮುಖಾಂತರ ಹೆಂಗೆ ನೀವು ಯಾವ ವಸ್ತು ಬೇಕಾದ್ರೂ ಖರೀದಿ ಮಾಡ್ಬೋದು. ಅದೇ ರೀತಿ ದೈವ ಶಕ್ತಿಯನ್ನು ಆ ಒಂದು ಮಾಲೆಗೆ ತುಂಬಬೇಕು. ಅದು ಹೇಗೆ ತುಂಬಬೇಕು? ತುಂಬಿ ನೀವು ಹಾಕೋತು ಅಂತ ಸದಾ ನಿಮಗೆ ದೈವಶಕ್ತಿ ಎಲ್ಲಿರುತ್ತೆ, ನಿಮಗೆ ದುಡ್ಡಿಗೆ ಕೊರತೆ ಅನ್ನೋಂಥದ್ದೇ ಇರೋದಿಲ್ಲ. ಅದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಏನಿಲ್ಲ, ಇದೊಂದು ಮಾಲೆ, ಇದು ಕರಂಗಾಳಿ ಮಾಲೆ. ನೀವು ಯಾವ ಮಾಲೆನಾದ್ರು ಹಾಕ್ಕೊಳ್ಬೋದು. ಸೊ ನೀವೇನು ಮಾಡಬೇಕು ಅಂತಂದರೆ, ಇದು ಕಿರು ಬೆರಳು ಮತ್ತು ಇದು ಉಂಗುರದ ಬೆರಳು. ಉಂಗುರದ ಬೆರಳಿದೆಯಲ್ಲ, ಉಂಗುರದ ಬೆರಳನ್ನು ಹಿಂಗೆ ಓಪನ್ ಮಾಡಬೇಕು. ಇದೆಲ್ಲ ಸ್ಟ್ರೈಟ್ ಆಗಿರಬೇಕು, ಇದು ಮಾತ್ರ ಹಿಂಗೆ ಓಪನ್ ಆಗಿರಬೇಕು. ಇಲ್ಲಿ ನೀವು ಈ ಒಂದು ಹೆಬ್ಬೆರಳು ಪ್ಲಸ್ ಇದು ಉಂಗುರದ ಬೆರಳು, ಉಂಗುರದ ಬೆರಳಿಗೆ ನೀವು ಮಾಲೆಯನ್ನು ಹಾಕಿಕೊಳ್ಳಬೇಕು. ಹೌದಲ್ಲ? ಹಾಕಿಕೊಂಡು ನೀವು ಪ್ರತಿಯೊಂದು ಮಾಲೆಯನ್ನು ತಳ್ತಾ ತಳ್ತಾ ಒಂದ್ಸರಿ ನೀವು ಮಂತ್ರ ಹೇಳ್ಕೋತು ಅಂತಂದರೆ ಹಿಂದಕ್ಕೆ ತಳ್ಳಬೇಕು, ಇನ್ನೊಂದು ಸರಿ ಮಂತ್ರ ಹೇಳ್ಕೊಳ್ಳೋದು ಇನ್ನೊಂದು ಸರಿ ಹಿಂದೆ ತಳ್ಳಬೇಕು. ಇಲ್ಲಿ 108 ಮಣಿ ಇದೆ, 108 ಬಾರಿ ನೀವು ನಾಮಸ್ಮರಣೆ ಆಗುತ್ತೆ. ಆಮೇಲೆ ನೀವೇನು ಮಾಡಬೇಕು ಅನ್ನೋದು ಹೇಳ್ಕೊಡ್ತೀನಿ. ನೋಡಿ, ಇದೆಯಲ್ಲ ಇದು ಓಂ, ಒಂದು ಮಂತ್ರ ಹೇಳ್ಕೊಡ್ತೀನಿ. ಸದಾ ನಿಮ್ಮ ಹತ್ರ ದುಡ್ಡಿರುತ್ತೆ. ಈ ಒಂದು ಮಾಲೆಯ ಮಂತ್ರಿಸಿ ಜಪ ಮಾಡಿ ಶಕ್ತಿನ ತುಂಬ ಹಾಕೊಳ್ಳಿ. ನಿಮ್ಮ ದುಡ್ಡನ್ನಂಥದ್ದು ಖರ್ಚಾದರೂ ಕೂಡ ನಿಮ್ಮ ಹತ್ರ ಬರ್ತಾನೆ ಇರ್ತೈತೆ. ಅಕ್ಷಯ ಪಾತ್ರೆ ಥರ ದುಡ್ಡು ತುಂಬ್ಕೊಳ್ತಾನೇ ಇರುತ್ತೆ. ಇಲ್ಲಿ ಹೆಂಗೆ ಇಟ್ಕೊಳ್ಳಿ. ಓಂ ಲಂ ಲಕ್ಷ್ಮೀ ನಮಃ, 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 ಓಂ ಲಕ್ಷ್ಮೀ ಓಂ ಲಕ್ಷ್ಮೀ ಓಂ ಲಂ ಲಕ್ಷ್ಮೀ ಓಂ ಲಂ ಲಕ್ಷ್ಮೀ ನಮಃ, ಓಂ ಲಂ ಲಕ್ಷ್ಮೀ ನಮಃ, ಓಂ ಲಂ ಲಕ್ಷ್ಮೀ ನಮಃ. ಈ ಥರ ಎಲ್ಲ ಆಗಿ ಮತ್ತೆ ಇದೇನಾಗುತ್ತೆ,
ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಗುರುಗಳೇ, ದುಡ್ಡು ನೀರು ನೀರು ಥರ ಖರ್ಚಾಗಿದೆ ಗುರುಗಳೇ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಫೋನ್ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಕೂಗಾಡ್ತೀನಿ, ನಿನ್ನ ಮಾನ ಮರ್ಯಾದೆ ಕಳಿತೀನಿ, ರಿಲೇಟಿವ್ಸ್ ಫ್ರೆಂಡ್ಸ್ ಮುಂದೆ ಅಂತ ಇದ್ದಾರೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದು ಬರ್ತಾ ಇಲ್ಲ, ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಾಯ್ತಲ್ಲ? ಈ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ನೀವು ಮಾಡೋದು ಸಾಕ್ಷಾತ್ ಮಹಾಲಕ್ಷ್ಮಿ ನಿಮಗೆ ಇದ್ದಂಗೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗೀಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು, ಅದರಲ್ಲೂ ಈ ಕಾರ್ತೀಕ ಸೋಮವಾರದ ದಿನ ನೀವು ಅದನ್ನು ತೆಗೆದುಕೊಂಡು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂದರೆ ನಿಮ್ಗೆ ಅದ್ಭುತ ಸೃಷ್ಟಿಯಾಗುತ್ತೆ. ನಿಮ್ಗೆ ಎಲ್ಲ ರೀತಿಯಿಂದ ಹಣಕಾಸಿನ ಸಮಸ್ಯೆ ಬಗ್ಗೆ ಮರ್ತುಬಿಡಿ, ಬೇರೆ ಬಗ್ಗೆ ಯೋಚನೆ ಮಾಡಿ. ಕರ್ಮ ಕಳೆದಿದ್ರೆ ಮಾತ್ರ ಏನು ತೊಗೊಳಕ್ಕಾಗೋದು, ಎಲ್ಲರೂ ಕೂಡ ಅಷ್ಟು ತೊಗೊಳಕ್ಕಾಗೋದು. 10 ಬಾರಿ ಸಂಕಲ್ಪ ಮಾಡಿ 11ನೇ ಬಾರಿ ಸ್ಟ್ರಾಂಗಾಗಿ ಮಾಡಬೇಕು. ನೀವು ಎಷ್ಟು ಸ್ಟ್ರಾಂಗಾಗಿ ಮಾಡುತ್ತೋ ನಿಮ್ಮ ಮನೇಲಿ ಹೇಗೋ ಬಂದು ನಿಮ್ಗೆ ಅಷ್ಟಲಕ್ಷ್ಮಿ ಯಂತ್ರ ಬಂದಿರುತ್ತೆ. ನಾನು ಕೊಟ್ಟಿರುವಂಥದ್ದು ನಾವು ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ. ನಿಮ್ಮ ಸಮಸ್ಯೆಯನ್ನು ಮರೆತು ಬಿಡಿ. ಹಣಕಾಸಿನ ಸಮಸ್ಯೆಗೆ ರಾಮಬಾಣ ಇನ್ನೇನೂ ಇಲ್ಲ, ಅದಕ್ಕೆ ಅಷ್ಟಲಕ್ಷ್ಮಿ ಯಂತ್ರವೇ. ಗೊತ್ತಲ್ಲ, ಅದನ್ನ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ.
ಅಂತಂದರೆ ಇದು ಏನಿರುತ್ತೆ, ಇದು ಬಂದು ಓಂ ನಮ್ ಲಕ್ಷ್ಮೀ ನಮಃ, ಓಂ ನಮ್ ಲಕ್ಷ್ಮೀ ನಮಃ, ಓಂ ನಮ್ ಲಕ್ಷ್ಮೀ ನಮಃ, ಓಂ ನಮ್ ಲಕ್ಷ್ಮೀ, ಓಂ ನಮ್ ಲಕ್ಷ್ಮೀ, ಓಂ ನಮ್ ಲಕ್ಷ್ಮೀ, ಓಂ ಲಂ ಲಕ್ಷ್ಮೀಯೇ ನಮಃ. ಇದು ಗೊತ್ತಾಗುತ್ತೆ. ಅವಾಗ ದಪ್ಪ ಇರುತ್ತೆ, ಸ್ಪೀಡ್ ಇರುತ್ತೆ. ಆಗ ಒಂದು ಮಾಲೆ ಆಯಿತು, ಜಪ ಆಯಿತು ಅಂತ ತಿಳ್ಕೊಬೋದು. It's a very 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 powerful technique. ಆಮೇಲೆ ನೀವೇನು ಮಾಡಬೇಕು ನೋಡಿ, ಇದರಲ್ಲಿ ಸಾಧ್ಯ ಆಯಿತು ಅಂದರೆ ಒಂದು ಲಕ್ಷ್ಮಿ ಡಾಲರ್ ಇದ್ದರೆ ಒಳ್ಳೆಯದು, ಚಿನ್ನದಿದ್ರೆ ತುಂಬ ಒಳ್ಳೆಯದು. ಅಕಸ್ಮಾತ್ ಚಿನ್ನ ಇಲ್ಲ ಅಂತಂದರೆ ಬೆಳ್ಳಿದಾದರೂ ಹಾಕ್ಕೊಳ್ಳಿ. ನೀವು ಯಾವುದೇ ಒಂದು ಮಾಲೆಯನ್ನು ನೀವು ತೆಗೆದುಕೊಳ್ಳಿ, ರುದ್ರಾಕ್ಷಿ ಮಾಲೆ ಆಗಿರ್ಬೋದು, ಸ್ಫಟಿಕದ ಮಾಲೆ ಆಗಿರ್ಬೋದು, ಕರಂಗಾಳಿ ಮಾಲೆ ಆಗಿರ್ಬೋದು. ನಾವಂತೂ ಎಲ್ಲ ಪ್ರತಿಯೊಂದು ಕರಂಗಾಳಿ ಮಾಲೆಗೂ ಜಪ ಮಾಡಿಟ್ಟಿರ್ತೀವಿ. ನೀವೇನು ಮಾಡಿ ಅಂತಂದರೆ ಬೆಳ್ಳಿ ತಂತಿಯನ್ನು ಪೋಣಿಸಿ, ನೀವು ಅಂಗಡಿ ಕೊಡ್ತು ಅಂದರೆ ಬೆಳ್ಳಿ ತಂತಿಯನ್ನು ಪೋಣಿಸಿ ಕೊಡ್ತಾರೆ, ಅದನ್ನು ನೀವು ಹಾಕಿಕೊಳ್ಬೇಕು. ಆಮೇಲೆ ನೀವೇನು ಮಾಡೋದು, ಡಾಲರ್, ಬೆಳ್ಳಿ ಡಾಲರು ಸಿಗುತ್ತೆ, ಗೊತ್ತಲ್ಲ, ಕಡಿಮೆಗೆ ಸಿಗುತ್ತೆ. ಅದನ್ನು ನೀವು ಹಾಕಿಕೊಂಡು ಜಪ ಮಾಡಿ ನೀವು ಅದನ್ನು ಕುತ್ತಿಗೆ ಹಿಂಗೆ ಹಾಕೋತು ಅಂತಂದರೆ ಅದು ಲಕ್ಷ್ಮೀ ಮಂತ್ರ ಬೀಜ ಮಂತ್ರನ ಹೇಳಿರ್ತಾರೆ. ಸದಾ ನಿಮ್ಮ ಕೈಯಲ್ಲಿ ದುಡ್ಡಿರುತ್ತೆ, ದುಡ್ಡು ಬರ್ತಾ ಇರುತ್ತೆ, ದುಡ್ಡಿಗೆ ಬರ ಅನ್ನೋದಿರಲ್ಲ, ದುಡ್ಡಿಗೆ ಕೊರತೆ ಅನ್ನೋದಾಗಲ್ಲ. ಅದನ್ನು ಅದ್ಭುತವಾದಂಥ ಒಂದು ವಿಚಾರ. ಅದಕ್ಕೋಸ್ಕರ ಈ ಒಂದು ಮಾಲೆಯನ್ನು ನೀವು ಜಪಿಸುತ್ತಾ ಜಪಿಸುತ್ತಾ ನೀವು ಧರಿಸಿ, ಜಪಿಸಿಕೊಂಡು ನೀವು ಧರಿಸ್ಕೊಳ್ಬೇಕು.
ಸಿಂಪಲ್ಲು, ಸರಳವಾದಂಥ. ಭಾಳ ಜನ ಸುಮ್ಮನೆ ಹಾಕೊಬಿಡ್ತಾರೆ ಅಷ್ಟೇ. ಹಾಕೊಂಡ್ರೆ 20 to 30% work ಆಗೇ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ನೀವು ಯಾವುದೇ ಮಾಲೆ ತಗೊಳ್ಳಿ, ಅಂದರೆ ನಮಗೆ ಬೇಕಾಗಿರೋದೇನೋ 100%. ನೀವು 1 ಲಕ್ಷ ಬೇಕು ಅಂತ ನಿಮಗೆ 30,000 ಸಿಕ್ಕಿದ್ರೆ ಸಾಕಾ? ಇಲ್ಲ, 1 ಲಕ್ಷನೇ ಬೇಕು. ಅದೇ ರೀತಿ ನೀವು ಮಾಲೆಯನ್ನು ಧರಿಸಿದ್ರೆ ಸಂಪೂರ್ಣವಾಗಿ ಧರಿಸಬೇಕು, ಅದನ್ನು ಜಪ ಮಾಡಿಯೇ ಧರಿಸಿಕೊಳ್ಳಬೇಕು, ಗೊತ್ತಲ್ಲ? ಹಾಗೆ ತುಂಬ ಅದ್ಭುತವಾದಂಥ ಒಂದು ತಂತ್ರ, ಇದನ್ನು ಮಾಡ್ಕೊಳ್ಳಿ. ಇದು ಈ ಲಕ್ಷ್ಮೀ ವ್ರತದ ದಿನ, ಶುಕ್ರವಾರದ ದಿನ ಮಾಡ್ಕೋತು ಅಂತಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು, ಗೊತ್ತಲ್ಲ? ತುಂಬ ಅನುಕೂಲ ಆಗುತ್ತೆ, ಚೆನ್ನಾಗಾಗತ್ತೆ ಅನ್ನೋದಿಲ್ಲ. ಮತ್ತು ಯಾರ್ಯಾರಿಗೆ ಹಣಕಾಸಿನ ಸಮಸ್ಯೆ ಇದೆ, ಅದು ಹಣಕಾಸಿಂದ ಹೆಚ್ಚು ದುಡ್ಡು ಬರಬೇಕು, ಹಣಕಾಸು, ಮತ್ತು ಯಾವಾಗ ಸದಾ ದುಡ್ಡು ನಿಲ್ಲಬೇಕು, ಖರ್ಚು ಜಾಸ್ತಿ ಆಗಬಾರ್ದು ಅನಾವಶ್ಯಕವಾಗಿ ಅನ್ನೋಂಥವ್ರು, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇದಕ್ಕೆ ನಿಕ್ಷೇತ ಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ತಂತ್ರವನ್ನು ಮಾಡ್ತೀನಿ, ನೀವು ಇಲ್ಲಿ ತಂತ್ರವನ್ನು ಮಾಡಿ, ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ. ಒಂದಕ್ಕೊಂದು ಸೇರಿ ನಿಮಗೆ ಆ ಲಕ್ಷ್ಮೀ ತಾಯಿ ಒಲಿದು ಬಿಡ್ತಾಳೆ, ಹೌದಲ್ಲ? ನಿಮ್ಮ ಹೆಸರನ್ನು ಕೂಡ ಕಮೆಂಟ್ ಮಾಡಿ ಕಳಿಸಿ. ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಇದು ವಿಶೇಷವಾದಂಥ ತಂತ್ರದ ವಿಚಾರ.